ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ನಾನು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಮೊದಲೇ ಹೇಳ್ದಂಗೆ ನಾನು ನಮ್ಮ ಅಜ್ಜರ ಮನೆಯಲ್ಲಿ ಪೂಜೆ ಇದೆ, ಹಿರಿಯರ ಪೂಜೆ. ಹಂಗಾಗಿ ವರ್ಷಕ್ಕೊಂದ್ಸತಿ ಮಹೇಶ್ವರಿ ಜಾತ್ರೆಯಲ್ಲಿ ಅವರು ಹಿರಿಯರ ಪೂಜೆ ಮಾಡ್ತಾರೆ. ಹಂಗಾಗಿ ನಾವು ಹಬ್ಬಕ್ಕೆ ಬಂದಿದ್ವಿ. ನಾನು ಇದು ನಮ್ಮ ತವ್ರ ಮನೆ ಇದು. ನಮ್ಮ ತಾಯಿ ಇಲ್ಲಿ ಕೂತಿದ್ದಾರೆ, ನಮ್ಮ ತಂದೆನೂ ಇಲ್ಲಿ ಕೂತಿದ್ದಾರೆ. ನನ್ನ ತಂದೆ ಪೊಲೀಸ್, ರಿಟೈರ್ಡ್ ಪೊಲೀಸ್ ಅವರು. ನೋಡಿ, ಹಾಯ್ ಮಾಡ್ತಾ ಇದ್ದಾರೆ. ನೋಡಿ, ಮತ್ತು ನನ್ನ ತಮ್ಮನ ಮಗಳು ದೊಡ್ಡವಳು ಪ್ರಕೃತಿ ಅಂತ, ನಾವೆಲ್ಲ ಸೋನು ಸೋನು ಅಂತ ಕರಿತೀವಿ. ಸೋನಿ ಇವಳ ಹೆಸರು. ಅವಳು ಸಣ್ಣವಳ ಹೆಸರು ದುಂಡು ಅಂತ ಕರಿತೀವಿ. ಚಿಕ್ಕವಳಿದ್ದಾಗ ತುಂಬ ದಪ್ಪ ದಪ್ಪಗೆ ದುಂಡು ದುಂಡಗಿದ್ಲು, ಹಂಗಾಗಿ ಅವಳಿಗೆ ದುಂಡು ಅಂತ ಕರಿತೀವಿ. ನನ್ನ ತಂಗಿ ವಿಡಿಯೋ ಮಾಡಬೇಡ ನಂದು ಅಂತ ಕೈ ಅಡ್ಡ ಇಡ್ತಾ ಇದ್ಲು. ಇವರು ನನ್ನ ತಮ್ಮನ ಹೆಂಡತಿ ಪವಿತ್ರ ಅಂತ ಸುಮಾರು ವೀಡಿಯೋಸಲ್ಲಿ ನೋಡಿರ್ಬೋದು ಇವ್ರನ್ನ. ನನ್ನ ತಮ್ಮ ಇರಲಿಲ್ಲ, ಅವನು ಹೊರಗೆಲ್ಲ ಹೋಗಿದ್ದ, ಹಂಗಾಗಿ ಅವನ್ನ ವೀಡಿಯೋದಲ್ಲಿ ನೋಡೋಕ್ಕಾಗಲ್ಲ. ಮತ್ತು ಊಟಕ್ಕೆಲ್ಲ
ನೀರು ಕುಡಿಯೋಣ.
ಅತ್ತೆ ಸೋದ್ರತ್ತೆ.
ನೀನೇ ಬೇಕಾ ಅತ್ತೆ ಅಂತ.
ಅತ್ತೆ ಅತ್ತೆ ಸೋದ್ರತ್ತೆ, ನಮ್ ದೊಡ್ಡ ಅಂತ ನಮ್ಮತ್ತೆ ಏಕೆ ಓಡುತ್ತೆ.
ಹೇಳ್ದಕ್ಕೆ ಓಡತ್ತೆ.
ಅತ್ತೆ ಸೋದರತ್ತೆ ನಮ್ ದೊಡ್ಡ ಅಂತ ನಮ್ಮತ್ತೆ ದೊಡ್ಡ ಮಗಳು ಅಯ್ಯೋ ಅತ್ತೆ ಅತ್ತೆ ಸೋದರತ್ತೆ.
ಅತ್ತೆ ದೊಡ್ಡ ಮಗ.
ಮುದ್ದು ಮರಿ,
ಹಾಯ್.
ಮುದ್ದು ಮುದ್ದು. ನಮ್ಮ ಮಾವನ ಮಗಳ ಮಗು ಇದು. ನೋಡಿರ್ಬೋದು ವಿಡಿಯೋಸಲ್ಲೆಲ್ಲ. ನೋಡಿ ಯಾವ ರೀತಿ ಎಲ್ಲರೂ ಮಾತಾಡ್ತಾ ಕೂತಿದ್ದೀವಿ. ಸಂಜೆ ರಾತ್ರಿ 9 ಗಂಟೆ ಆಗಿತ್ತು. ಎಲ್ಲರೂ ಊಟ ಎಲ್ಲ ಆಯಿತು. ಎಲ್ಲರೂ ಹಾಗೆ ಮಾತಾಡ್ತಾ ಕೂತಿದ್ವಿ. ಮುದ್ದು ಮರಿ ಇವಳು, ನಮ್ಮನೆ ಪುಟ್ಟ ಪಾಪು ಇವಳೆ, ಎಲ್ಲರ್ಕಿನ್ನ ಸಣ್ಣವಳು. ಹಾಗಾಗಿ ಆಟ ಆಡಿಸ್ತಾ ಕೂತಿದ್ವಿ ಎಲ್ಲರೂ. ಅವಳು ನಾವು ಹೊಸ್ದಾಗಿ ಹೋಗಿರೋದ್ರಿಂದ ನಮ್ಮ ಮುಖನೇ ನೋಡ್ತಾ ಇದ್ಲು. ಮತ್ತು ನೆಕ್ಸ್ಟ್ ಡೇ ಅವಳು ಫುಲ್ ಆರಾಮಾಗ್ಬಿಟ್ಲು. ಎಲ್ಲರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ನಗಾಡ್ಕೊಂಡು ಖುಷಿಯಾಗಿ ಇದು ಮಾಡ್ತಾಯಿದ್ಲು, ಹೊಂದ್ಕೊಳ್ತಾ ಇದ್ಲು ಪಾಪ ಎಲ್ಲರಿಗೂ. ನೋಡಿ, ನನ್ನ ಸೊಸೆಗೆ ಆ್ಯನ್ಯುವಲ್ ಡೇ ಇದೆಯಂತೆ, ಭರತನಾಟ್ಯನೂ ಕಲಿತಾ ಇದ್ದಾಳೆ ಇವಳು. ನೋಡಿರ್ಬೋದು ವೀಡಿಯೋಸಲ್ಲೆಲ್ಲ ಭರತನಾಟ್ಯದ್ದು ಹಾಕಿದ್ದೀನಿ ನಾನು. ಇದು ಆ್ಯನ್ಯುವಲ್ ಡೇಗೆ ಡ್ಯಾನ್ಸ್ ಮಾಡ್ತಾಯಿದ್ಲು ಒಂದು ಹಿಂದಿ ಹಾಡಿಗೆ, ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ನನ್ನ ತಂಗಿನೂ ಟೀಚರ್ ಆಗಿರೋದ್ರಿಂದ ಅವಳ ಎದುರಿಗೆ ಪ್ರಾಕ್ಟೀಸ್ ಮಾಡಿ ತೋರಿಸ್ತಾ ಇದ್ಲು. ಏನು ತಪ್ಪಾಗಿ ಮಾಡ್ತೀಯ, ಏನು ಸರಿಯಾಗಿ ಮಾಡ್ತೀಯ ನೋಡೋಣ ಮಾಡು ಅಂತ ಹೇಳ್ತಾ ಇದ್ಲು. ಹಂಗಾಗಿ ಇವಳು ಮಾಡ್ತಾಯಿದ್ಲು.
ಚೆನ್ನಾಗಿ ಮಾಡ್ತಾಳೆ, ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಅವಳಿಗೆ ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಭರತನಾಟ್ಯನೂ ಚೆನ್ನಾಗಿ ಮಾಡ್ತಾಳೆ. ಇದು ಅದಕ್ಕೆ ಸ್ವಲ್ಪ ಟಚ್ ಇರೋವಂಥ ಡ್ಯಾನ್ಸ್ ಅಂತಲೇ ಹೇಳ್ಬೋದು. ಭರತನಾಟ್ಯಕ್ಕೆ ಟಚ್ ಇದೆ ಇದು. ಹಂಗಾಗಿ ಚೆನ್ನಾಗಿ ಮಾಡ್ತಾಯಿದ್ಲು, ಖುಷಿ ಅನ್ನಿಸ್ತು ನಮಗೂ. ನನ್ನ ಮಗಳು ಯಾವ ರೀತಿ ಕುತ್ಕೊಂಡು ನೋಡ್ತಾ ಇದ್ದಾಳೆ ನೋಡಿ, ಅವಳಿಗೆ ಒಂಥರ ಖುಷಿ. ಏನೇ ಅಂದರೆ ನಮ್ಮ ಅಮ್ಮರ ಮನೆಗೆ ಹೋದರೆ ಅವಳಿಗೆ, ನನ್ನ ಮಗಳಿಗೆ ತುಂಬ ಖುಷಿ. ಯಾಕಂದರೆ ಮನೆಯಲ್ಲೇ ಇಲ್ಲೇ ಅಂದರೆ ನಾವು ಹೊರಗಡೆ ಹೋಗಿ ಹುಡುಗರ ಜೊತೆ ಆಡೋದು ಅದೆಲ್ಲ ಬೇಡ ಅಂತೀವಿ. ಹಂಗಾಗಿ ಅಲ್ಲೋದ್ರೆ ಮನೆಯಲ್ಲೇ ಎಲ್ಲರೂ ಇರೋದ್ರಿಂದ ಅವ್ರ ಜೊತೆ ಆಡೋಕ್ಕೆ ತುಂಬ ಖುಷಿ ಪಡ್ತಾಳೆ. ಅವಳಿಗಂತೂ ಅಲ್ಲಿ ಹೋದರೆ ಬರೋಕ್ಕೆ ತುಂಬ ಕಷ್ಟ, ಅಳ್ತಾಳೆ ಬರಬೇಕಾದ್ರೆ. ಏನು ಮಾಡೋಕ್ಕಾಗಲ್ಲ, ಹಂಗಂತ ನಾವು ಅಲ್ಲೇ ಬಿಟ್ಟು ಬರೋಕ್ಕಾಗಲ್ಲ ಅಲ್ಲ, ಅವ್ರದ್ದು ಸ್ಕೂಲು ಎಲ್ಲ ಇರುತ್ತೆ. ಹಾಗೆ ನೆಕ್ಸ್ಟ್ ಡೇ ನಮ್ಮ ಅಜ್ಜರ ಮನೆ ಹಬ್ಬಕ್ಕೆ ಹೋದ್ವಿ ನಾವು. ರಾತ್ರಿ ಹೋಗಿ ವಾಪಸ್ ಮನೆಗೆ ಬಂದು ಮಲಗಿದ್ವಿ, ಮತ್ತು ಬೆಳಗ್ಗೆ ಎದ್ದು ಹೋದ್ವಿ. ಈ ಥರ ನಾನು ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ರಂಗೋಲಿ ಹಾಕ್ಬಿಟ್ಟು ಬಣ್ಣ ಎಲ್ಲ ಹಾಕ್ತಾಯಿದ್ದೆ ರಂಗೋಲಿಗೆ. ಚೆನ್ನಾಗಿ ಬಂದಿತ್ತು ರಂಗೋಲಿ, ನನಗೆ ಖುಷಿ ಅನ್ನಿಸ್ತಾಯಿತ್ತು. ನಾನು ರಂಗೋಲಿ ಎಲ್ಲ ಹಾಕೋದು ಕಡಿಮೆ, ಸಣ್ಣ ಸಣ್ಣ ರಂಗೋಲಿ ಮನೆ ಬಾಗಿಲಲ್ಲಿ ಹಾಕ್ತೀನಿ. ಸ್ವಲ್ಪ ದೊಡ್ಡ ರಂಗೋಲಿ ಎಲ್ಲ ಹಾಕೋದು ತುಂಬ ಕಡಿಮೆ, ವರ್ಷಕ್ಕೊಂದ್ಸತಿ ಏನಾದರೂ ಹಬ್ಬಕ್ಕೆ ಹಾಕ್ತೀನಿ ಅಷ್ಟೇ. ಇಲ್ಲಿ ಸಣ್ಣ ಸಣ್ಣ ರಂಗೋಲಿನೇ ಹಾಕ್ಬಿಟ್ಟು ಬಣ್ಣ ಹಾಕ್ತಾಯಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ರಂಗೋಲಿ ಅಂದರೆ ತುಂಬ ಖುಷಿ ಅನ್ನಿಸ್ತಿತ್ತು. ಹಬ್ಬಗಳು ಅಂದರೆ ಹಿಂಗೆ ಅಲ್ವಾ, ಹಸಿರು ತೋರಣ ಕಟ್ಟಬೇಕು, ಬಾಗಿಲಿಗೆ ರಂಗೋಲಿ ಹಾಕಬೇಕು, ಬಣ್ಣಗಳು ಹಾಕಬೇಕು. ಅದೇ ಈ ನಾವು ಒಳಗಡೆ ಏನು ಮಾಡಿರ್ತೀವಿ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಮನೆ ಮುಂದೆ ರಂಗೋಲಿ ಹಾಕಿ ತೋರಣ ಕಟ್ಟೋದ್ರಿಂದನೇ ಹಬ್ಬದ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ನೋಡಿ ಈ ಥರ ಮನೆ ಮುಂದೆಲ್ಲ ಬಣ್ಣ ಹಾಕಿ ರಂಗೋಲಿ ಹಾಕಿ ಬಾಳೆಕಂದೆಲ್ಲ ಕಟ್ಟಿ ಮತ್ತು ನಾವು ಬಾಗಿಲಿಗೆ ತೋರಣ, ಹಸಿರು ತೋರಣ ಎಲ್ಲ ಕಟ್ಟಿದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು, ಖುಷಿ ಅನ್ನಿಸ್ತಿತ್ತು. ಹಬ್ಬನೇ ಒಂಥರ ಕಳೆ ಅನಿಸುತ್ತಲ್ವ. ಹಾಗಾಗಿ ಇವರು ಕುರಿ ಕಡ್ದಿದ್ರು ಹಬ್ಬಕ್ಕೆ. ಕುರಿ ಸಾಂಬಾರಿಗೆಲ್ಲ ಎಲ್ಲ ಜೋಡಿಸ್ತಾ ಕೂತಿದ್ವಿ. ಎಲ್ಲ ರುಬ್ಬಬೇಕಲ್ಲ, ಖಾರ ರುಬ್ಕೊಂಬಿಡೋಣ ಬೇಗ ಕುರಿ ರೆಡಿ ಆಗೋಷ್ಟೊತ್ತಿಗೆ ಅಂತೇಳಿ ಎಲ್ಲನೂ ರೆಡಿ ಮಾಡ್ತಾ ಕೂತಿದ್ವಿ. ವರ್ಷ ವರ್ಷ ಕುರಿ ಕಡ್ದು ಹಬ್ಬ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ನೋಡಿ. ನಮ್ಮಮ್ಮನಿಗಂತೂ ಮೊಮ್ಮಕ್ಕಳಂದರೆ ತುಂಬ ಪ್ರೀತಿ, ಜೀವ ನಮ್ಮಮ್ಮಂಗೆ. ನಮ್ಮ ಅಪ್ಪಾಜಿನೂ ಅಷ್ಟೇ, ನಮ್ಮಮ್ಮನೂ ಅಷ್ಟೇ. ಮಕ್ಕಳ ಮೇಲೂ ಅಷ್ಟೇ ಪ್ರೀತಿ, ಮೊಮ್ಮಕ್ಕಳ ಮೇಲೂ ಅಷ್ಟೇ ಪ್ರೀತಿ. ಏನೇ ಅಂದರೂ ಅಜ್ಜಿ ತಾತ ಅಂದ್ರೇ ಅದೊಂಥರ ಖುಷಿ ಅಲ್ವಾ. ನಮಗೂ ಅಷ್ಟೇ, ನನ್ನ ಮಗಳಿಗಂತೂ ತುಂಬ ಪ್ರೀತಿ ಮಾಡ್ತಾರೆ. ಅಜ್ಜ ಅಜ್ಜಿ ಅಂದರೆ ಹೀಗೆ ನಮಗೂ ನೆನಪಾಗುತ್ತೆ. ನಮಗೆ ಅಜ್ಜಿ ಎಲ್ಲ ಇಲ್ಲ, ಅಷ್ಟು ಪ್ರೀತಿ ಮಾಡೋರು ಯಾರೂ ಇರಲಿಲ್ಲ. ನಮ್ಮ ತಾತ ಇದ್ದರು, ಅವ್ರು ತೀರ್ಕೊಂಬಿಟ್ರು, ಈಗ ಯಾರೂ ಸದ್ಯಕ್ಕಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.